ಕುಂದಾಪುರದ ಮಾನ್ಯ ಶಾಸಕರು ಗೌರವಾನ್ವಿತ ಮಾನ್ಯ ಶಾಸಕರು ಗೌರವಾನ್ವಿತ ಕಿರಣ್ ಕುಮಾರ್ ಪ್ರತಿಭಟನಾ ಸಭೆಗೆ ಆಗಮಿಸುತ್ತಿದ್ದಾರೆ. ಗೌರವಾನ್ವಿತ ಸದಸ್ಯರಾಗಿರ್ತಕ್ಕಂಥ ಶೇಖರ್ ಪೂಜಾರ್ ಸರ್ ನಮ್ಮ ಜೊತೆ ಇದ್ದಾರೆ. ಸರ್, ತಮ್ಮನ್ನು ಕೂಡ ಈ ಒಂದು ಪ್ರತಿಭಟನಾ ಸಭೆಗೆ ಆತ್ಮೀಯವಾದಂತಹ ಮಾನ್ಯ ಶಾಸಕರಿಗೆ ಅವರು ನಮ್ಮ ಬೇಡಿಕೆಗಳನ್ನು ಮನವಿ ಪತ್ರವನ್ನ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ಕುಂದಾಪುರ ಶಾಖೆ ಅಧ್ಯಕ್ಷರಾಗಿರ್ತಕ್ಕಂತಹ
ಸರಿ, ತಗೊಳ್ಳಿ ಸರ್.
ಒಂದು ಪ್ರತಿಭಟನಾ ಸಭೆಗೆ ಜಿಲ್ಲಾ ಕೆಡಿಪಿಪಿ ಸದಸ್ಯರನ್ನು ಮಾತನಾಡುವಂತಹ ಇಚ್ಛಿತಾ ಶೆಟ್ಟಿ ಅವರು ಆಗಮಿಸ್ತಾರೆ. ಸರ್, ತಮ್ಮನ್ನ ಈ ಒಂದು ಪ್ರತಿಭಟನಾ ಸಭೆಗೆ ಆತ್ಮೀಯವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ ಸರ್. ದಯ
ಇರಲಿ ಇರಲಿ ಅವ್ರು.
ಅದು ಏನೋ ಸವಲತ್ತು ಏನು ಈಗ ನಮ್ಮ ವೆಹಿಕಲ್ ಡ್ರೈವರ್ ಎಲ್ಲ ಹನ್ನೆರಡು ಹದಿನೈದು ವರ್ಷ ಆಯ್ತು.
ಕಳೆದ ವರ್ಷ ಎಷ್ಟು ಜನ ಆಯ್ತಾ?
ಒಂದು
ಪೌರ ಕಾರ್ಮಿಕರು ಕೆಲಸ ಆಗ್ಬೋದು, ಮತ್ತು ಅದಲ್ಲದೆ ಮಳೆಗಾಲ, ಬೇಸಿಗೆಗಾಲ ಬೇರೆ ಬೇರೆ ಕೆಲಸಕ್ಕೂ ಪೌರ ಕಾರ್ಮಿಕರು ಕೊರತೆ ಇದೆ.
ಈಗ ವೆಹಿಕಲ್ ಜಾಸ್ತಿ ಇದ್ದಿದ್ದರಿಂದ ಅರ್ಧ ಸಾಧಾರಣ ಒಂದು ಸೆವೆಂಟಿ ಪರ್ಸೆಂಟ್ ಅದಕ್ಕೆ ಹೋಗ್ತದೆ. ನಮ್ಮ ಮನೆ ಮನೆ ಕಲೆಕ್ಷನ್, ಸೆಸ್ಪುಲ್ಲ, ಮತ್ತು ನಮ್ಮ ಈ ರೋಡಿಗೆಲ್ಲ ಆಗೋದಿಲ್ಲ. ಈಗ ನಿಮ್ಮ ತೋಡು ಕ್ಲೀನ್ ಮಾಡಲಿಕ್ಕೆ ನಮಗೆ ಜನವೇ ಸಿಕ್ಕುದಿಲ್ಲ, ನಾಲ್ಕೈದು ಜನ ಸಿಗ್ತಾರೆ, ಏನು ಸಾಕಾಗುದು.
ಹೆಚ್ಚು ಅಂದ್ರೆ ವೆಹಿಕಲ್ಸಿಗೆ ಒಂದು ಮೂವತ್ತು ಜನ ವೆಹಿಕಲ್ಸಿಗೆ ಹೋಗ್ತಾರೆ. ಎಷ್ಟು ವೆಹಿಕಲ್? ವೆಹಿಕಲ್ಸ್ ಒಂದು ಇಪ್ಪತ್ತು ವೆಹಿಕಲ್, ಹದಿನೇಳು ವೆಹಿಕಲ್.
ಎಂಟು ಬೇಡಿಕೆ
ಪೌರ ಕಾರ್ಮಿಕರು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಮುಷ್ಕರವನ್ನ ಕೈಗೊಂಡಿದ್ದಾರೆ, ಬರಬೇಕಂತ ಹೇಳಿದ್ದಾರೆ ಅಂತ ಹೇಳಿ ಇವತ್ತು ತಮ್ಮ ಏನು ಅಹವಾಲುಗಳು ತಾವು ಹೇಳ್ಕೊಂಡಿದ್ದೀರಿ, ಒಂದು ಬೇರೆ ಬೇರೆ ರೀತಿಯ ಒಂದು ಎಂಟು ಬೇಡಿಕೆಗಳನ್ನ ಸಲ್ಲಿಸಿದ್ದೀರಿ ತಾವು. ಒಂದು ನಿಮ್ಮ ಎಲ್ಲ ಪೌರ ಕಾರ್ಮಿಕರನ್ನ ರಾಜ್ಯ ಸರ್ಕಾರಿ ನೌಕರರೆಂದು ಪರಿಗಣಿಸಿ ಆಶೆ ಆದೇಶ ಹೊರಡಿಸಬೇಕಂತೇಳಿ, ಮತ್ತೊಂದು ಜ್ಯೋತಿ ಸಂಜೀವಿನಿ ಯೋಜನೆ ಸೇರಿದಂತೆ ಅದನ್ನು ಪುರಸಭಾ ನೌಕರರಿಗೆ ಅನ್ವಯಿಸಬೇಕು.
ಹೊರಗುತ್ತಿಗೆ ಕಾರ್ಮಿಕರನ್ನ ಕಾಯಮಾತಿ ಮಾಡಬೇಕಂತೇಳಿ ಒಂದು ಬೇಡಿಕೆ. ಹಾಗೆ ಪೌರ ಕಾರ್ಮಿಕರಿಗೆ ಗೃಹ ಭಾಗ್ಯ ಯೋಜನೆ, ಈ ಆ ಗೃಹ ಭಾಗ್ಯ ಯೋಜನೆಗೆ ಏಳುವರೆ ಲಕ್ಷ ರೂಪಾಯಿ ಇದ್ದು ಅದನ್ನ ಹದಿನೈದು ಲಕ್ಷದವರೆಗೆ ಏರಿಸಬೇಕು. ಅದಲ್ಲದೆ ಮುನ್ಸಿಪಾಲಿಟಿ ವ್ಯಾಪ್ತಿಯಿಂದ ಹೊರಗೆ ಸಹ ಕಟ್ಟಲಿಕ್ಕೆ ಅವಕಾಶ ಬೇಕಂತೇಳಿ ಬೇಡಿಕೆಗಳೆಲ್ಲವೂ ಖಂಡಿತ ನ್ಯಾಯವಾದ ಬೇಡಿಕೆಗಳನ್ನ ತಾವೆಲ್ಲ ಇಟ್ಟಿದ್ದೀರಿ. ಎಷ್ಟೋ ವರ್ಷದಿಂದ ತಾವೆಲ್ಲ ಹೊರಗುತ್ತಿಗೆ ಆಧಾರದಲ್ಲಿ ಬೇರೆ ಬೇರೆ ಇದು ವ್ಯವಸ್ಥೆಯಲ್ಲಿ ಈ ಇಡೀ ನಗರದ ಸ್ವಚ್ಛತೆಯನ್ನ ಬೇರೆ ಬೇರೆ ಕಾರ್ಯಕ್ರಮ ಕೆಲಸಗಳನ್ನು ತಾವು ಮಾಡ್ಕೊಂಡು ಬಂದಿದ್ದೀರಿ. ಖಂಡಿತ ತಮಗೆ ನ್ಯಾಯವಾದ ಮೂಲಭೂತವಾದ ಏನೇನು ತಮಗೆ ಹಕ್ಕು ಸಿಕ್ಕಬೇಕು, ಇಷ್ಟರೊಳಗೆ ಸಿಕ್ಕಬೇಕಿತ್ತು ಖಂಡಿತ. ಇದನ್ನ ಈ ಎಲ್ಲ ಬೇಡಿಕೆಗಳಿಗೆ ನಾವಿಲ್ಲಿ ಸೇರಿದವರೆಲ್ಲ ಒತ್ತು, ಇದರಲ್ಲಿ ಪಕ್ಷ ಇಲ್ಲ, ಎಲ್ಲ ಪಕ್ಷ ಭೇದ ಮರೆತು ಎಲ್ಲರೂ ಸೇರಿ ಖಂಡಿತ ಸರ್ಕಾರದ ಗಮನಕ್ಕೆ, ಯಾವ್ಯಾವ ಅಧಿಕಾರಿಗಳ ಗಮನಕ್ಕೆ ತಂದು ಏನೆಲ್ಲ ಅವರ ಒಪ್ಪಿಗೆಯನ್ನು ಪಡೆದು ತಮ್ಮ ಬೇಡಿಕೆಯನ್ನ ಈಡೇರುವ ಬಗ್ಗೆ ನಿಮ್ಮೊಟ್ಟಿಗೆ ಸಹ ನಾವು ಸಹ ಪ್ರಯತ್ನ ಖಂಡಿತ ಮಾಡ್ತೇವೆ, ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೇವೆ ಅಂತೇಳಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ನಮ್ಮ ಈ ಒಂದು ಪ್ರತಿಭಟನೆ ಸಭೆಗೆ ಬಂದು ನಮ್ಮೆಲ್ಲ ಬೇಡಿಕೆ ಆಶೋತ್ತರಗಳನ್ನ ಸರ್ಕಾರದ ಗಮನ ಸೆಳೆಯುವಲ್ಲಿ ಪ್ರಮುಖ ಪಾತ್ರವನ್ನು ನಿರ್ವಹಿಸ್ತೇವೆ, ನಿಮ್ ಜೊತೆ ನಾವಿದ್ದೇವೆ ಅನ್ನುವಂಥ ಮಾತುಗಳನ್ನಾಡಿದಂತಹ ಮಾನ್ಯ ಶಾಸಕ.
ಸಣ್ಣ ಹುಡುಗ ನೀವು ಟೆಂಪರರಿ ತಂದೆಯವ್ರು ಬಂದೆ ನೀವು ಉಡುಪಿಯಿಂದ ಬರ್ತಾ ಇದ್ದೀರಿ. ಮೊನ್ನೆ ಎಲ್ಲ ಬಸ್ ಡೈಲಿ ಬರುದಾ? ಹೌದು.